ಎಲ್ಲರಿಗೂ ನಮಸ್ಕಾರ. ಇದು padayatre ತುಂಬ ಯಶಸ್ಸು ನಡೀತಾ ಇದೆ, ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಬರ್ತಾ ಇದೆ. ಇನ್ನು ನಮ್ಮ ನಿಖಿಲಣ್ಣ ಇನ್ನೂ ಒಂದು 2 ಕಿಲೋಮೀಟರ್ ಹಿಂದೆ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ಒಂದು ಕಪ್ರಿ ಹಾರ ಮತ್ತು ಒಂದು ಬೆಲ್ದಾರ ಮಾಡೋಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು ಅದ್ದೂರಿಯಾಗಿ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ಹಾಗಾಗಿ ಯಶಸ್ವಿಯಾಗಿ ಒಳ್ಳೇದಾಗುತ್ತೆ ಅಂತೇಳಿ ನಾವೆಲ್ಲ ಭಾವಿಸ್ತೀವಿ. ಇನ್ನೂ ಹೆಚ್ಚಿನ ರೀತಿ ಮೈಸೂರಿಗೆ ಇವತ್ತು ಲಾಸ್ಟ್ ಆಗಿದ್ದರಿಂದ ಹೆಚ್ಚಿನ ರೀತಿ ಎಲ್ಲ ಸೇರ್ಕೊಂಡು ಯಶಸ್ವಿ ಆಗುತ್ತೆ ಅಂತೇಳಿ ನಾಳೆ ಕಾರ್ಯಕ್ರಮಕ್ಕೂ ತುಂಬ ಎಲ್ಲ ಬಂದು ಜನ ಯಶಸ್ವಿ ಕೊಡಲಿ ಅಂತೇಳಿ ಹಾರೈಸ್ತೀವಿ.
ಇವತ್ತು ಎಷ್ಟು ಜನಗಳು ಬಂದಿದೆ ಸರ್ KR ಪೇಟೆಯಿಂದ?
KR Pete ನಾವು ಟೋಟಲಿ 150 ಬಸ್ ಮಾಡಿದ್ದೀವಿ. ಟೋಟಲ್ ನಮ್ಮ ಪ್ರಕಾರ 5,000 ಜನ ಅಲ್ಲಿಂದ ಅಲ್ಲಿಗೆ KR Pete ಬಂದಿರೋ ಟೋಟಲಿ
ಒಟ್ಟಾರೆ ಯಶಸ್ವಿ ಆಗುತ್ತೆ ಸರ್ ಈ ಕಾರ್ಯಕ್ರಮ?
100% ಯಶಸ್ವಿ ಆಗಿದೆ. ಈಗ ಆಲೇ ಹಿಂದಿನಿಂದ 7 ದಿನದಿಂದ ಯಶಸ್ವಿ ಆಗಿದೆ. ಇನ್ನು ಇವತ್ತು ಯಶಸ್ವಿ ಆಗಲ್ವಾ? ಅದಕ್ಕಿಂತ ಈ 7 ದಿನಕ್ಕಿಂತ ಇವತ್ತು ಅದ್ದೂರಿಯಾಗಿ ಯಶಸ್ವಿ ಆಗುತ್ತೆ.
ಓಕೆ, ಈಗ ಕುಮಾರಸ್ವಾಮಿ ಅವ್ರಿಗೆ ಒಂದು ಸವಾಲ್ ಹಾಕಿದ್ದಾರೆ DKಶಿ ಅವರು, ಏನು ಡಾಕ್ಯುಮೆಂಟ್ ಇದ್ರೆ ತಗೊಂಡು ಬನ್ನಿ, ನಾನು ಉತ್ತರ ಕೊಡ್ತೀನಿ ಅಂತ.
ಕುಮಾರಣ್ಣಂಗೆ ಯಾರೇ ಏನೇ ಸವಾಲು ಹಾಕ್ರು ಕುಮಾರಣ್ಣನ ಏನು ಮಾಡೋಕ್ಕಾಗಲ್ಲ. ಅದು ಸುಮ್ಮನೆ ಈ ದಿಕ್ಕು ತಪ್ಸೋಕ್ಕೆ ಈಗ ಬರ್ತಾ ಇರುವಂಥ ಪಾದಯಾತ್ರೆನ ಡೈವರ್ಟ್ ಮಾಡೋಕ್ಕೋಸ್ಕರ ಅವೆಲ್ಲ ಹಂಗೆ ಮಾಡ್ತಾಯಿದ್ದಾರೆ. ಹಂಗಾಗಿ ಯಾವುದೇ ಕಾರಣಕ್ಕೆ ಏನೇ ಆದ್ರೂ ಏನೇ ದಿಕ್ಸ್ಪಸ್ರು ಹಿಂದೆಲ್ಲ ಏನೇನೋ ಆಗಿದೆ ಕುಮಾರಣ್ಣ ಅದಕ್ಕೆಲ್ಲ ಆಗಿಲ್ಲ, ಇದಕ್ಕೆ ಬಗ್ತಾರ. ಯಾವುದೇ ಕಾರಣಕ್ಕೆ ಕುಮಾರಣ್ಣ ಏನಾಗಲ್ಲ, ಕುಮಾರಣ್ಣ ಅದ್ದೂರಿಯಾಗಿರ್ತಾರೆ, ಇನ್ನೂ ಚೆನ್ನಾಗಿರ್ತಾರೆ. ಅದರಲ್ಲೂ ವಿಶೇಷ ಇವತ್ತು ನಿಖಿಲಣ್ಣ ಮತ್ತು ವಿಜಯಣ್ಣ ನೇತೃತ್ವದಲ್ಲಿ ನಡೀತಾ ಇರೋದು ತುಂಬ ಯಶಸ್ವಿಯಾಗಿದೆ. ವಿಜಯಣ್ಣ ಆಗ್ಬೋದು, ನಿಖಿಲಣ್ಣ ಆಗ್ಬೋದು ಅದ್ದೂರಿಯಾಗಿ ಯಶಸ್ವಿ ಆಯ್ತಾರೆ. ಅವರಿಬ್ಬರು ಜೊತೆಗೂಡೋದು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಖುಷಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಆ ಕಾರ್ಯಕರ್ತರು ಹಿರಿಯಕರ್ತರೆಲ್ಲ ಪ್ರೀತಿ ವಿಶ್ವಾಸದಿಂದ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಯಶಸ್ವಿ ನೋಡಿ ತಡ್ಕೊಳ್ನಾರ್ದೇ ಇವತ್ತು ಈ ನೋಡಿ ನೀವೇ ಒಂದೊಂದು ಉದ್ದೇಶ ಯಾವಾಗಲೂ ಈ ಥರ ಕಾರ್ಯಕ್ರಮ ಮಾಡ್ತಿದಾಗ ಮುಂದೆ ಮುಂದೆ ಮಾಡ್ಕೊಂಡು ಎಲ್ಲ ನೋಡಿದಿರಾ, ಇದು ಉದ್ದೇಶಪೂರ್ವಕವಾಗಿ ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ತಾ ಇರೋದು. ಏನೇ ಏನೋ ಆಗ್ಬಿಡೋದು ಅನ್ನೋ ಒಂದು ಭಯದಿಂದ ಅಷ್ಟು ಬಿಟ್ಟರೆ ಅದು ಇನ್ನೇನು ವಿಶೇಷ ಅಲ್ಲ. ದಿಕ್ ತಪ್ಸೋಕ್ಕೆ ನೀವೇ ಜನರ ನೋಡ್ಬೋದು, ನೀವೇ ನೋಡ್ತಾ ಇದ್ದೀರಿ. ಯಾರು ಹಿಂಗೆ ಮಾಡ್ತಾರಾ? ಹಂಗಿದ್ರೆ ನಾವೇನು ಮಾಡಿಲ್ಲ ಅಂದರೆ ಯಾಕೆ ಮುಂದೆ ಮುಂದೆ ಕಾರ್ಯಕ್ರಮ ಮಾಡ್ತಿದ್ರು?
ಮಂಡ್ಯದಲ್ಲಿ ಮೊನ್ನೆ ಒಂದು ವಿಡಿಯೋ ಹಾಕಿದ್ರು ಕುಮಾರಣ್ಣ ಏನು ಬಿಜೆಪಿ ವಿರುದ್ಧ ಮಾತಾಡಿರುವಂಥ ಹಳೆ ವಿಡಿಯೋಗಳನ್ನ ಹಾಕಿ ಇವತ್ತು ಪ್ರಚಾರ ಮಾಡ್ತಿದ್ದಾರೆ. ಜನಕ್ಕೆ ಸಂದೇಶ ಕೊಡಬೇಕು ಅಂತ ಹೊರಟವ್ರು ಸರ್ ಮಂಡ್ಯ
ಅವತ್ತು ಅಲಯನ್ಸ್ ಆಗಿದ್ದ ಮುಂಚೆ ಇದ್ದಂಥ ವಾತಾವರಣ ಅದು. ಅವತ್ತಿನ ರಾಜಕೀಯ ಸಂದರ್ಭಕ್ಕೆ ಏನು ಬೇಕಾದ್ ಮಾತಾಡಿರ್ತಾರೆ. ಹೊಂದಾಣಿಕೆ ಆದಾಗ ಅದು ಎಲ್ಲವನ್ನು ಮರೆತು ಹೊಂದಾಣಿಕೆ ಹೋಗಲೇಬೇಕಾಗ್ತದೆ. ಹಳೇದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ.
ಈ ಎಲ್ಲ ದ್ವೇಷ ರಾಜಕಾರಣಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ ಸರ್ ಮುಂದಿನ ದಿನಗಳಲ್ಲಿ.
ನೀವೇ ನೋಡ್ತಿರಲ್ಲ, ಮುಂದೆ ನೋಡ್ತೀರಿ.
ಓಕೆ, ಈ padayatre ನಾಳೆ ಸಮಾವೇಶ ಮುಗಿದ ನಂತರ ಮುಂದಿನ ನಡೆ ಹೆಂಗಿದೆ ಸರ್?
ಮುಂದಿನ ದೊಡ್ಡವ್ರು ತೀರ್ಮಾನ ಮಾಡ್ತಾರೆ. ಕುಮಾರಣ್ಣವರು, ದೇವೇಗೌಡರು, ನಿಖಿಲಣ್ಣವರು ಮತ್ತು ವಿಜಯೇಂದ್ರಣ್ಣವರೆಲ್ಲ ಕೂತು ಮಾತಾಡ್ತಾರೆ.
ಅಷ್ಟು ದೊಡ್ಡವ್ರ ಮಧ್ಯೆಲ್ಲ ನಾನು ಮಾತಾಡೋಕೆ ಗೊತ್ತಿಲ್ಲ ಸರ್. ನಾವು ಲೆವೆಲ್ KR ಪೇಟೆಗೆ ಮಾತಾಡ್ಬೋದು ಅಷ್ಟೇ.
ಓಕೆ, KR.
ಏನೆಲ್ಲ ಉತ್ಸಾಹಿಗಳಾಗಿ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರು ಇವತ್ತು KR Pete ತಾಲೂಕಿನಿಂದ ಅತಿ ಹೆಚ್ಚು ಜನ ಬಂದು ಶಾಸಕರಾದ HD ಮಂಜಣ್ಣವ್ರ ಜೊತೆ ಹೆಜ್ಜೆ ಹಾಕಲಿಕ್ಕೆ ತಯಾರಿದ್ದಾರೆ.